ಜೊತೆಗೆ ಬರೀ ತಂದೆ ತಾಯಿಗಳು ಮಾತ್ರ ಸಾಧ್ಯ ಅಲ್ಲ, ಒಂದು ಗಾಡಿಗೆ ಎರಡು ಚಕ್ರ ಬೇಕು, ಅದರ ಜೊತೆಗೆ ಮುಂದಿನ ಚಕ್ರವೂ ಬೇಕಲ್ಲ, ಬೇಕೇ ಬೇಕು. ಶಿಕ್ಷಕರು ಕೂಡ ಹೌದು. ಶಿಕ್ಷಕರು ಎಷ್ಟರ ಮಟ್ಟಿಗೆ ಬೋಧನೆಯನ್ನ ಮಾಡಿರ್ತಾರೆ ಅನ್ನೋದು ತುಂಬಾ ಮುಖ್ಯ ಆಗತ್ತೆ. ಎಷ್ಟೋ ಶಾಲೆಗಳಲ್ಲಿ ನೋಡ್ತಿರ್ತೀವಿ, ಟೀಚರ್ಸ್ ಇಲ್ಲ, ಪಾಠ ಮಾಡಲ್ಲ, ಪಾಠ ಮಾಡೋದು ಅರ್ಥ ಆಗಲ್ಲ, ಟ್ಯೂಷನ್ಗೆ ಹೋಗಿ ಅಂತ ಹೇಳ್ತಾರೆ ಇರ್ತೀವಲ್ಲ. ಖಂಡಿತ ಅಂತ ಶಿಕ್ಷಕರು ಕೂಡ ಮುಖ್ಯ. ಈ ಕಾರ್ಯಕ್ರಮ ಶುರು ಮಾಡಲಿಕ್ಕೆ ಮುಂಚೆ ಎಲ್ಲರೂ ಒಂದು ದೊಡ್ಡ ಚಪ್ಪಾಳೆ ಮೂಲಕ ಗುರುಗಳನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ಬೇಕಲ್ಲವೇ ಪ್ರತಿ ಕಾರ್ಯಕ್ರಮಕ್ಕೊಂದು ಮುಂದೆ ಐಶ್ವರ್ಯರವರು.
वागीशाद्या सुमनसः सर्वार्थानामुपक्रमे वागीशाद्या सुमनसः सर्वार्थानाम् उपक्रमे। कपिल पतञ्जल गौतम।
ಪ್ರತಿಭಾ ಪುರಸ್ಕಾರ ಅದೊಂದು ಚೂರು ಒಂದು ಚಿಕ್ಕದಾಗಿ ಹಿನ್ನೆಲೆ ಕೊಟ್ಬಿಡ್ತೇನೆ. ಇದು ನಾವು ಪ್ರತಿಭಾ ಪುರಸ್ಕಾರ ಮಾಡ್ತಾ ಇರೋದು ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ತಗೊಂಡಿರುವಂತ ಪ್ರತಿಭೆಗಳ ಚಿಲುಮೆಗೋಸ್ಕರ ಅಂತ. ಇಪ್ಪತ್ತ್ ಮೂರನೇ ವರ್ಷದಲ್ಲಿ ಹತ್ತನೇ ತರಗತಿ ಟೆಂತ್ ಸ್ಟ್ಯಾಂಡರ್ಡ್ ಮತ್ತು P U C C B S ನಲ್ಲಿ ಟ್ವೆಲ್ತ್ ಸ್ಟ್ಯಾಂಡರ್ಡ್ ಆ ಮಕ್ಕಳು ಪ್ರತಿಭಾವಂತರ ಮಕ್ಕಳಿಗೋಸ್ಕರ ಖರೀದಿ ಮಾಡ್ತಿರುವಂತಹ ಪುರಸ್ಕಾರ ಇದು. ಇಪ್ಪತ್ತೆಂಟು ಮಕ್ಕಳು ಟೆಂತ್ ಮತ್ತೆ ಪಿ ಯು ಸಿ ನಲ್ಲಿ ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ತೆಗೆದಿರೋರು. ಅದ್ರ ಜೊತೆಗೆ ಇನ್ನೊಂದು ಖುಷಿ ಇನ್ನೊಂದೇನು ಅಂದ್ರೆ, ಒಂದರಿಂದ ಐದು ರ್ಯಾಂಕ್ ಇರೋರು ಇಪ್ಪತ್ತೈದು ಜನ ಇದ್ದಾರೆ, ಐದರಿಂದ ಇಪ್ ಹತ್ತನೇ ರ್ಯಾಂಕ್ ಬರೋವರೆಗೂ ಇಪ್ಪತ್ತೈದು ಜನ ಇದ್ದಾರೆ. ಈ ತರ ರ್ಯಾಂಕ್ಗಳ ಸುರಿಮಳೆ ಬರ್ತಾ ಇರೋದು ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದವರು. ಅವರನ್ನು ಗುರುತಿಸಿ ಕೊಡ್ತಾ ಇದ್ದೀವಿ, ಅವರು ಪ್ರತಿಭೆಗಳು ನಮ್ಗೆ.
ಕಾರಣಾಂತರದಿಂದ ನಮ್ಮ ತಾಯಿಯವರು ನಿಧನ ಆದ ಕಾರಣದಿಂದ ನಾನು ಅದಕ್ಕೆ ಮುಂದುವರಿಯಕ್ಕಾಗಲಿಲ್ಲ. ನನ್ನನ್ನು ಬಿಟ್ಟೆ ಮಾಡಿ ಅಂತ ಹೇಳಿದೆ, ಇವರುಗಳು ಯಾರೂ ಒಪ್ಪಲಿಲ್ಲ. ಆ ಕಾರಣದಿಂದ ಇಪ್ಪತ್ತೆರಡು ಇಪ್ಪತ್ತ್ಮೂರರ ಒಂದು ಪ್ರತಿಭಾ ಪುರಸ್ಕಾರವನ್ನು ನಾವು ಈಗ ಮಾಡಬೇಕಾದಂಥ ಒಂದು ಪರಿಸ್ಥಿತಿ ಬಂದಿದೆ. ಇಪ್ಪತ್ತ ನಾಲ್ಕಕ್ಕೆ ಸಂಬಂಧಪಟ್ಟಂತ ಕಾರ್ಯಕ್ರಮವನ್ನು ಇನ್ನು ಕೆಲವೇ ಎರಡು ತಿಂಗಳಲ್ಲೇ ನಾವು ಮಾಡಲಿದ್ದೇವೆ.
ಪ್ರಾರಂಭದ ಕಾರ್ಯಕ್ರಮದಲ್ಲಿ ಇಪ್ಪತ್ತೆರಡರಲ್ಲಿ ಸ್ವಾಮಿ ವೀರೇಶಾನಂದ ಸರಸ್ವತಿಗಳು ಬಂದು ಅದ್ಭುತವಾಗಿ ನಮಗೆಲ್ರಿಗೂ ಮಾರ್ಗದರ್ಶನವನ್ನು ಮಾಡಿದ್ರು. ಇವತ್ತು ನಿರ್ಭಯಾನಂದರು ಬಂದಿದ್ದಾರೆ, ಮತ್ತೆ ಅದರ ಜೊತೆಗೆ ಬ್ರಹ್ಮನಿಷ್ಠಾನಂದರು ಸಹ ಬಂದಿದ್ದಾರೆ. ನಮ್ಮ ಇವತ್ತಿನ ಪರಿಸ್ಥಿತಿಯಲ್ಲಿ ಮಕ್ಕಳಿಗೆ ಏನು ಬೇಕು? ಪ್ರತಿಭೆ ಅನ್ನೋದು ಅಂಕ ಗಳಿಸೋದು ಒಂದರಲ್ಲೇ ಸೀಮಿತವಾಗಿರಬಾರ್ದು. ನೀವೆಲ್ಲರೂ ಒಳ್ಳೆ ಅಂಕಗಳನ್ನು ಗಳಿಸಿದ್ದೀರಾ. ಯಾಕೆ ಅಂತ ಹೇಳಿದ್ರೆ ನಮ್ಮ ವಿಪ್ರ ಸಮುದಾಯದವರಿಗೆ ಪ್ರತಿಭೆಯೇ ಮುಖ್ಯವಾದದ್ದು. ಆದರೆ ವಿಪ್ರ ಸಮುದಾಯದವರು ಯಾರು ಜಾತಿಯ ಆಧಾರದ ಮೇಲೆ ಯಾವುದೇ ಒಂದು ಸವಲತ್ತನ್ನು ತೆಗೆದುಕೊಳ್ಳೋದಾಗ್ಲಿ ಅಥವಾ ಯಾವುದೇ ಅನುಕೂಲವನ್ನು ಪಡ್ಕೊಳ್ಳೋದಾಗ್ಲಿ ಬೇರೆ ಸಮುದಾಯದವರನ್ನ ದ್ವೇಷಿಸೋದಾಗ್ಲಿ ಯಾವತ್ತೂ ಮಾಡಿಲ್ಲ. ಎಲ್ಲ ಲೋಕ ಸಮಸ್ತ ಸುಖಿನೋ ಭವಂತು ಅನ್ನೋದನ್ನೇ ನಾವು ಆಲೋಚನೆ ಮಾಡೋದು. ಅಂತಹ ಸಂದರ್ಭದಲ್ಲಿ ನಮ್ಮ ವಿವೇಕಾನಂದರು ಏನು ನಮ್ಮ ದೇಶದಲ್ಲಿ ಸನಾತನ ಧರ್ಮವನ್ನ ಪುನರುಜ್ಜೀವನಗೊಳಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡಿದ್ರು. ಅದೇ ಮಾರ್ಗದಲ್ಲಿ ನಮ್ಮ ಸ್ವಾಮಿ ನಿರ್ಭಯಾನಂದಜಿ ಮಹಾರಾಜ್ ಅವರು ಅನೇಕ ಕಾರ್ಯಕ್ರಮಗಳನ್ನ ತೊಡಗಿಸ್ಕೊಂಡಿದ್ದಾರೆ. ಚಿಕಾಗೋ ವಿಶ್ವವಿದ್ಯಾಲಯದಲ್ಲಿ ಮಹಾ ಸ್ವಾಮಿ ವಿವೇಕಾನಂದರ ಚಿಕಾಗೋ ಭಾಷಣದ ನೂರ ಇಪ್ಪತ್ತೈದನೇ ವಾರ್ಷಿಕೋತ್ಸವದಲ್ಲೂ ಸಹ ಅವರು ತಮ್ಮ ಸಂದೇಶವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅವರಿಗೆ ಈ ನಮ್ಮ ಮಕ್ಕಳಿಗೆ ಯಾವ ರೀತಿ ಎಂಥ ವ್ಯಕ್ತಿಗಳಿಂದ ನಾವು ಒಂದು ಸಂದೇಶವನ್ನು ಕೊಡಿಸ್ಬೇಕು ಅನ್ನೋದು ಮುಖ್ಯವಾಗಿದೆ. ನಮ್ಮೆಲ್ಲರ ಮಕ್ಕಳಿಗೂ ಸಹ ಮುಂದಿನ ದಿನದಲ್ಲಿ ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಿ ರೂಪುಗೊಳ್ಬೇಕು ಅನ್ನೋದೇ ನಮ್ಮ ಆಶಯ. ಆ ದೃಷ್ಟಿಯಲ್ಲಿ ಯಾರು ನಿಮ್ಮ ನಮ್ಮ ಮಕ್ಕಳಿಗೆ ಆಶೀರ್ವಾದ ಕೊಡಬಹುದಂತ ವ್ಯಕ್ತಿ ಯಾರು ಅಂತ ನೋಡಿದಾಗ ನಮಗೆ ತೋಚಿದ್ದು ನಿರ್ಭಯಾನಂದ ಸರಸ್ವತಿಗಳು. ನಮ್ಮ ಇನ್ನೊಬ್ಬ ಕಾಲಕ್ರಮೇಣ ನಮ್ಮ ಜನರು ನಮ್ಮ ಧರ್ಮದ ಮೇಲೆ ಇರತಕ್ಕಂಥ ಒಂದು ಅಭಿಮಾನ, ಗೌರವವನ್ನ ಒಮ್ಮೊಮ್ಮೆ ಕಮ್ಮಿ ಆಗ್ತಾ ಇದೆಯೇನೋ ಅಂತ ಹೇಳಿ ಭಾವನೆ ಇರುತ್ತೆ. ಸನಾತನ ಧರ್ಮದ ಶ್ರೇಷ್ಠತೆ ಏನು, ಅಲ್ಲಿ ಕೊಟ್ಟಿರ್ತಕ್ಕಂಥ ವಿಚಾರ ಸ್ವಾತಂತ್ರ್ಯ ಏನು, ನಮ್ಮ ಜೀವನದ ಉದ್ದೇಶ ಏನು, ಇದರ ಬಗ್ಗೆ ಆಗಾಗ್ಗೆ ನಾವು ಆಲೋಚನೆ ಮಾಡೋದು ಅವಶ್ಯಕವಾಗಿದೆ. ಹಾಗಾಗಿ ಜೀವನದಲ್ಲಿ ಯಾವ ರೀತಿ ನೀವು ಪ್ರತಿಭೆಯನ್ನು ಪಡ್ಕೊಂಡು ಇವತ್ತು ಗೌರವವನ್ನು ಪಡ್ಕೋತಾ ಇದ್ದೀರೋ, ಅದೇ ರೀತಿಯಲ್ಲಿ ನೀವು ಇನ್ನೂ ಹೆಚ್ಚಿನ ಒಂದು ವ್ಯಕ್ತಿತ್ವವನ್ನು, ಸಮಾಜಕ್ಕೆ ಅನುಕೂಲವಾಗದಂಥ ವ್ಯಕ್ತಿತ್ವವನ್ನು ರೂಪಿಸಿಕೊಂಡು ಎಲ್ಲ ಜನಗಳಿಗೂ ಸಹಾಯಕವಾಗಿ ನಮ್ಮ ಧರ್ಮ, ಸನಾತನ ಧರ್ಮ, ನಮ್ಮ ಸಂಸ್ಕಾರಗಳನ್ನು ಯಾವತ್ತೂ ಬಿಡದಲೇ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಲಿ. ಅಂಥ ಒಂದು ಮಾರ್ಗಕ್ಕೆ ಹೋಗಬೇಕಾದ್ರೆ ಗುರುಗಳ ಒಂದು ಆಶೀರ್ವಾದ ಅಗತ್ಯ.
ಮಾನ್ಯ ಅರುಣ್ ರವರೇ, ಬಹಳ ಉತ್ಸಾಹಿ ಯುವಕ. I think he sixty years young. ಎಷ್ಟೋ ಜನರು ಸಿಕ್ಸ್ಟೀನ್ ಇಯರ್ಸ್ ಓಲ್ಡ್ ಆಗಿರ್ತಾರೆ, ಅರುಣ್ ಸಿಕ್ಸ್ಟಿ ಇಯರ್ಸ್ ಯಂಗ್. ಆ ಉತ್ಸಾಹಕ್ಕೆ ಮಿತಿಯೇ ಇಲ್ಲ. ಎಲ್ಲದರಲ್ಲೂ ಆಸಕ್ತಿ, ಇನ್ನೂ ಎಷ್ಟೆಷ್ಟು ಮಾಡಬೇಕು, ಎಷ್ಟೆಷ್ಟು ಮಾಡಬೇಕು. ಜೀವನದಲ್ಲಿ ದೊಡ್ಡ ಸಂಪತ್ತು ಯಾವುದು ಅಂದ್ರೆ ಉತ್ಸಾಹ. ಮಹಾಭಾರತದಲ್ಲಿ ಒಂದು ಸಂದರ್ಭ ಬರುತ್ತೆ. ಸಮಯ ಇರೋದು ಅರ್ಧ ಗಂಟೆ, ಅರ್ಧ ಗಂಟೆ ಒಳಗಡೆ ಬಹಳಷ್ಟು ವಿಷಯ ಹೇಳೋದಕ್ಕಾಗೋದಿಲ್ಲ. ಕೆಲವು ಮುಖ್ಯವಾದ ವಿಷಯಗಳನ್ನು ಹೇಳಬೇಕು. ವಯಸ್ಸಾದ ಮಾತ್ರಕ್ಕೆ ಮನುಷ್ಯನಾದವನು ವಯಸ್ಸಾದವರಂತೆ ಕಾಣಬೇಕಾಗಿಲ್ಲ. ಇದೆಲ್ಲ ಭಾರತೀಯ ಸಂಸ್ಕೃತಿ ಯಾವತ್ತೋ ಜಗತ್ತಿಗೆ ಸಾರಿರ್ತಕ್ಕಂಥ ಅದ್ಭುತವಾದ ಮುತ್ತು ರತ್ನಗಳು. ಆದರೆ ಈಗ ನಾವು ಅದನ್ನೆಲ್ಲ ಬಿಟ್ಟು ಬಿಟ್ಟಿದ್ದೇವೆ, ಮರೆತಿದ್ದೇವೆ. ಶರೀರಕ್ಕೆ ವಯಸ್ಸಾದರೆ ಮನುಷ್ಯನಿಗೆ ವಯಸ್ಸಾಯಿತು ಅಂತ ಏನಲ್ಲ. ಅಮೀಬಾಯಿಂದ ಹಿಡಿದು ಮನುಷ್ಯನ ಹತ್ರ ಬರುವವರೆಗೆ ಜೀವನದ ರೀತಿ ನೀತಿಗಳು ಒಂದು ಸಬ್ ಹ್ಯೂಮನ್ ಸ್ಪೀಶೀಸ್. ಇಲ್ಲಿ ಲೈಫ್ ಸ್ಟೈಲ್, ಲೈಫ್ನ ಪ್ರಯಾರಿಟೀಸ್, ಲೈಫ್ನ preferences, life structure, life goal, ಇದೆಲ್ಲ ಒಂದು. ಮನುಷ್ಯನಾದ ಮೇಲೆ ಎವಲ್ಯೂಷನ್ ತುತ್ತದ ಝೆನಿತ್ ಆಫ್ ಎವಲ್ಯೂಷನ್, ಕೊನೆಯ ಪಾಯಿಂಟ್, ಅದನ್ನು ಮುಟ್ಟೋದಕ್ಕೆ ಹೋಗ್ತೀವಲ್ಲ, ಅಲ್ಲಿ ಸುಖವಾಗಿದ್ದೇನೆ. ಇದೇ ನನ್ನ ಆರೋಗ್ಯದ ಗುಟ್ಟು.
ಆವಾಗ ಅವನಿಗೆ ಆಶ್ಚರ್ಯ ಆಯಿತು. ಯಾಕೆಂದ್ರೆ ವಿಶ್ವೇಶ್ವರಯ್ಯನವರು ಮಾಮೂಲಿ ಜನ ಏನು ಸ್ಟ್ಯಾಂಡರ್ಡ್ಸ್ ಇಟ್ಕೊಂಡಿದ್ದಾರೆ ಇಟ್ಕೊಂಡಿದಾರಲ್ಲ ಸುಖವಾಗಿರೋದಕ್ಕೆ ಏನೇನು ಬೇಕು ಅದನ್ನೇ ಬಹಳ ಇಟ್ಕೊಂಡವರಲ್ಲ. ಸಿಕ್ಕಾಪಟ್ಟೆ ಹಣ ಮಾಡೋದು, ಹೇಗಾದ್ರೂ ಮಾಡು, ಸಿಕ್ಕಾಪಟ್ಟೆ ಹಣ ಮಾಡೋದು. ಒಂದು ವಿಧೇಯಳಾದ ಸುಂದರಳಾದ ಹೆಂಡತಿ ಒಬ್ಬಳಿರ್ಬೇಕು. ವಿಶ್ವೇಶ್ವರಯ್ಯನವ್ರಿಗೆ ಹೆಂಡತಿ ಇರಲಿಲ್ಲ. ಒಂದಷ್ಟು ಮಕ್ಕಳಿರ್ಬೇಕು, ಅವ್ರಿಗೆ ಮಕ್ಕಳಿಲ್ಲ. ಜನಸ್ತೋಮ ಜನಕೋಟಿ ಯಾವುದನ್ನ ಸುಖಕ್ಕಿದೆಲ್ಲ ಇರಬೇಕು ಅಂತ ಭಾವಿಸುತ್ತೋ ಅದು ಅವ್ರ ಹತ್ರ ಒಂದೂ ಇರಲಿಲ್ಲ. ಆದ್ದರಿಂದ ಪತ್ರಕರ್ತನಿಗೆ ಅವನು ಸಾಕಷ್ಟು ಪ್ರಜ್ಞಾವಂತ, ಸ್ವಲ್ಪ ಗಲಿಬಿಲಿ ಆಯ್ತು. ನನ್ನ ಆರೋಗ್ಯದ ಕೊಟ್ಟು ಸುಖ ಏನಿದೆ ಇವ್ರಿಗೆ ಸುಖ ಲೈಫ್ನಲ್ಲಿ? ಹೆಂಡತಿ ಇಲ್ಲ, ದುಡ್ಡು ಮಾಡಿಲ್ಲ, ಮಕ್ಕಳಿಲ್ಲ, ಹ್ಯಾಂಗ್ ಸರ್ ಅದು ಅಂತ ಕೇಳಿದ ಅವನು. ಬಹುಶಃ ಅವನು ಏನ್ ಕೇಳ್ತಿದ್ದಾನೆ ಅಂತ ಅವ್ರಿಗೆ ಅರ್ಥ ಆಯ್ತು ಅಂತ ಕಾಣುತ್ತೆ. ಅವರು ಸಾಕಷ್ಟು ಮುತ್ಸದ್ದಿಗಳು ಹೇಳ್ತಾರೆ ಅವ್ರು, ನೋಡು, ಯಾವ ಮನುಷ್ಯ ನಾನು ಸುಖವಾಗಿದ್ದೀನ ದುಃಖದಲ್ಲಿದ್ದೀನ ಅಂತ ಯೋಚನೆ ಮಾಡೋದಕ್ಕೂ ಪುರುಸೊತ್ತಿಲ್ಲದೆ ರಚನಾತ್ಮಕ ಕಾರ್ಯಗಳಲ್ಲಿ ನಿರತನಾಗಿರ್ತಾನಲ್ಲ, ಅವನಂತ ಸುಖಿ ಯಾರೂ ಇಲ್ಲ.
ಶ್ರೀದಾತ್ರಿಯ ರಿಕ್ವೆಸ್ಟ್, ಎಲ್ಲರೂ ಹಿರಿಯರಿದ್ದಾರೆ, ಅವರಿಂದ ಆಶೀರ್ವಾದ ಪಡೆದಂಗ.
ಹೋಗ್ಬೇಕು, ಮುಳ್ಳುಗಿಡ ಇದ್ದಾಗ ಹೇಗೆ ಹೋಗ್ಬೇಕು ಅನ್ನೋದನ್ನ ನಮ್ದು ತಿಳುವಳಿಕೆ ಕಡಿಮೆ ಅಂತಕ್ಕಂಥದ್ದು ನಾನು ವಿತ್ my common sense ಹೇಳ್ತೀನಿ. ಇವತ್ತೇನಾದರೂ ಈ ದೇಶದಲ್ಲಿ ನಾವೆಲ್ಲರೂ ನಾವೆಲ್ಲ ಸರ್ವೇ ಜನ ಸುಖಿನೋ ಭವಂತು, ವಸುಧೈವ ಕುಟುಂಬಕಂ ಅಂತೀವಿ. ಇದೆಲ್ಲ ಆಗ್ಬೇಕಾದ್ರೆ ಅವ್ರನ್ನ ಮುಂದಿಟ್ಟು ಈ ಈ ಬಹಳ, ಯಾಕಂದ್ರೆ ದೊಡ್ಡ ಸಂಖ್ಯೆಯಲ್ಲಿರ್ತಕ್ಕಂಥ ನಮ್ಮ ಭಾರತ ದೇಶ, ಅದರಲ್ಲೂ ನಮ್ಮ ಕರ್ನಾಟಕಕ್ಕೆ ಒಂದು ಸರಿಯಾದ ಒಂದು ಈ ಸನಾತನ ಧರ್ಮ ಉಳಿಬೇಕು, ಜನನೂ ಉಳಿಬೇಕು, ಎಲ್ಲ ಉಳಿಬೇಕು ಅಂತಂದ್ರೆ ಒಂದು ಮಠ ಸಾಧ್ಯ ಅಂತ ನನ್ನ ಭಾವನೆಯಲ್ಲಿ ಅದು ರಾಮಕೃಷ್ಣ ಸ್ವಾಮಿ. ನಮ್ಗೆ ನಾನು I am very ಭಾಳ ಇನ್ಫ್ಲೂಯೆನ್ಸ್ಡು. ಅಂದ್ರೆ ಅವ್ರು ಎಷ್ಟು ಮಾತಾಡಿ ಇನ್ನೂ ಕೇಳಬೇಕು ಅನ್ಸುತ್ತೆ ಹೊರತು ಏನು. ಯಾಕಂದ್ರೆ ನಮಗೆಲ್ಲ ಕೆಲವೊಂದು ಎಷ್ಟೋ ಜನ ಮಕ್ಕಳಿಗೆ ತಿಳುವಳಿಕೆ ಇಲ್ಲ ನೋಡಿ. ಇವಾಗೆಲ್ಲ ಭಾಳ ಇವತ್ತು ಒಳ್ಳೆ ದಿವಸ ತಂದೆಗೂ ತಾಯಿಗಳಿಗೂ ಮತ್ತು ಮಕ್ಕಳಿಗೂ. ಯಾಕೆಂತಂದ್ರೆ ಮಕ್ಕಳು ಪ್ರ ಪುರಸ್ಕಾರ, ಪ್ರತಿಭಾ ಪುರಸ್ಕಾರ ನಾಲ್ಕು ಜನರಿಗೆ, ದೊಡ್ಡವರಿಗೆ ಆಶೀರ್ವಾದ ಸಿಗತ್ತೆ ಅಂತ. ತಾಯಂದ್ರಿಗೆ ನೋಡಿ ನನ್ನ ಮಕ್ಕಳು ಇಷ್ಟು ವಿದ್ಯಾವಂತರು, ಈ ಸಂತೋಷ ಅಂತಕ್ಕಂಥದ್ದು ಜೀವನ ಕೊನೆ ತನಕ ಇರಬೇಕು. ಯಾಕೆಂತಂದ್ರೆ ನೋಡಿ, ಇವಾಗ ನಮ್ಮ ಮನೇಲಿ ನನ್ನ ಮಗನಿಗೆ ಟ್ವಿನ್ಸ್ ಆಗಿದೆ, ರಾತ್ರಿ ಎಲ್ಲ ಎದ್ದಿರ್ತೀವಿ ಅಂದ್ರೆ ಎಷ್ಟು ಕಷ್ಟಪಡ್ತೀವಿ ತಂದೆ ತಾಯಿಗಳು ಇವರೆಲ್ಲ ಮಕ್ಕಳನ್ನ ಬೆಳೆಸೋಕೆ. ಮಕ್ಕಳು ಬೆಳೆದ ಮೇಲೆ ಗುರುಗಳು ಹೇಳಿದ್ರಲ್ಲ, ನಾನು ಚೆನ್ನಾಗಿ ಓದಿ ವಿದ್ಯಾಭ್ಯಾಸ ಅಮೇರಿಕಾಗೆ ಹೋಗ್ಬಿಟ್ರೆ ತಂದೆ ತಾಯಿನೇ ಮರ್ತು ಬಿಡ್ತೀವಿ. ನಿಜವಾಗಿ ಒಂದ್ಸಲ, ಯಾಕಂದ್ರೆ ನೀವೆಲ್ಲ ತಂದೆ ತಾಯಿಗಳೆಲ್ಲ ಭಾಳ ಕಷ್ಟಪಟ್ಟು ವಾರದನ್ನ ಊಟ ಮಾಡಿ ಎಲ್ಲ ಮಾಡಿ ವಿದ್ಯಾಭ್ಯಾಸ ಮಾಡಿ ಮಕ್ಕಳನ್ನ ಓದಿಸೋದು. ಈಗ ಮಕ್ಕಳಿಗೆ ಏನಷ್ಟು ಕಷ್ಟ ಇಲ್ಲ, ಯಾಕಂತಂದ್ರೆ ನಿಮಗೆಲ್ಲ ಅನುಕೂಲತೆ ಇತ್ತು. ನಾನು ಹೆಚ್ಚಿಗೆ ಸಮಯ ತಗೊಂಬಲ್ಲ. ಆಮೇಲೆ ಇನ್ನೊಂದು ಏನಂದ್ರೆ, ಇವಾಗ ಗುರುಗಳು ಭಾಳ ಹೇಳಿದ್ರು, ನನ್ನ ನಾನು ಯಾವಾಗ ಹೋದ ಕಡೆ ಎಲ್ಲ ಹೇಳ್ತಿರ್ತೀನಿ, ನೀವು ಬರೀ ಡಾಕ್ಟ್ರು ಇಂಜಿನಿಯರು ಇದೇ ಥರ ಅದನ್ನು ಓದಿ ಓದಿದ್ರು ಕೂಡ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಎಲ್ಲ I A S K S, ಯಾಕಂದ್ರೆ ನಿಮಗೆ ಐ ಕ್ಯೂನು ಇಂಪ್ರೂವ್ ಆಗುತ್ತೆ. ಎರಡನೇದು ಏನಪ್ಪ ಅಂತಂದ್ರೆ ದೇಶದ ಇತಿಹಾಸ ತಿಳಿಯುತ್ತೆ. ಕೆಲವು ಸಲ ಇತಿಹಾಸ ತಿಳಿದಲ್ಲೇ ನಾವು ದೊಡ್ಡ ಭಾಳ ಹಣನ ನಮ್ಗೇನು ಮುಖ್ಯ ಅಲ್ಲ ಮನುಷ್ಯನಿಗೆ, ಅದರಲ್ಲೂ ವಿಶೇಷವಾಗಿ ಬ್ರಾಹ್ಮಣರಿಗೆ ನಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಏನಪ್ಪಾ ಅಂತಂದ್ರೆ ಮಂತ್ರಾಕ್ಷತೆ. ಗುರುಗಳು ಕೊಟ್ಟ ಮಂತ್ರಾಕ್ಷತೆನ ಅದೇ ನಮ್ಮ ಬ್ಯಾಲೆನ್ಸ್. ಆ ರೀತಿಯಾಗಿ ಬೆಳೆದಿರ್ತಕ್ಕಂಥ ಒಂದು ವರ್ಗ.
ಡ್ಯಾನ್ಸ್ ಕ್ಲಾಸು ಮತ್ತು ಆಮೇಲೆ ಒನ್ ಅವರ್ ಆದಮೇಲೆ ಅಬಕಸ್ಸು, ಸೈನ್ಸು, ಮ್ಯಾಥ್ಸು, ಸೋಷಿಯಲ್ಲು ಆ ಥರ ಮಾಡಿ ಹಾಳಾಗ್ತಾ ಇದೆ. ಅದು ಸ್ವಲ್ಪ ತಂದೆ ತಾಯಿಗಳಿಗೆ ಸೋಷಿಯಲ್ ಮೀಡಿಯಾನಲ್ಲಿ ನಿಮ್ಮಂಥವ್ರು ಮಾಡಿದ್ರೆ ಖಂಡಿತ
ಸರ್, ಇವತ್ತು ಎಷ್ಟು ಎಷ್ಟು ಜನಕ್ಕೆ
ಇವತ್ತು ಎಷ್ಟು ಜನ ಮಕ್ಕಳಿಗೆ ಕೊಟ್ರಿ?
ಇವತ್ತೊಂದು ದೀಪ ಪುರಸ್ಕಾರ ಇವತ್ತೊಂದು ಮುನ್ನೂರೈವತ್ತು ನಾನ್ನೂರು ಜನಕ್ಕೆ ಮಾಡ್ತಾ ಇದ್ವಿ. ಅದರಲ್ಲೊಂದು ಇವ ಐವತ್ನೂರು ಜನ ಬಂದಿಲ್ಲ. ಅಟ್ಲೀಸ್ಟ್ ಒಂದು ಮುನ್ನೂರು ಮುನ್ನೂರೈವತ್ತು ಜನ ಬಂದಿದ್ದಾರೆ ಮಾಡ್ತಾ ಇದ್ದೀವಿ.
ಸೆಕೆಂಡ್ರಿ ಮತ್ತೆ ಪಿ ಯು ಸಿಗ?
ಎಷ್ಟು ಜನಕ್ಕೆ ಅಂದರೆ ಎಷ್ಟು ಮಾರ್ಕ್ಸು ಒಂದು cut off ninety eight and above ತೊಗೊಂಡಿರೋರಿಗೆ ಇವತ್ತು.
Ninety eight ninety eight ಹೌದೌದು, ರೈಟ್. ಅದರಲ್ಲಿ ಒಂದು ಇಪ್ಪತ್ತೈದು ಜನ ನೂರು ನೂರು ಮಾರ್ಕ್ಸ್ ತೊಗೊಂಡವರು ಇದ್ದಾರೆ. ಆಮೇಲೆ ಐದರಿಂದ ಹತ್ತು ರ್ಯಾಂಕ್ ಬಂದಿರೋರು ಇಪ್ಪತ್ತೈದು ಜನ ಇದ್ದಾರೆ. ಹತ್ತರಿಂದ ಹದಿನೈದು ರ್ಯಾಂಕ್ ಬಂದ ಕರ್ನಾಟಕ ಅವರೊಂದು ಇಪ್ಪತ್ತೈದು ಜನ ಇದ್ದಾರೆ. ಪ್ರತಿಭಾವಂತರು ಇದ್ದಾರೆ, ಬಟ್ ಹಾಳು ಮಾಡ್ತಿರೋದು ಪೇರೆಂಟ್ಸ್. Thank you.
ಆಗುತ್ತೆ ಯಾವುದರಲ್ಲಿ ಸ್ಕೋಪ್ ಇದೆ, ಯಾವಿದೆ ಅಂತ. ಈಗೇನಿದೆ ಮಕ್ಕಳ ಮೇಲೆ, ನನ್ನ ಮಗ ಇಂಜಿನಿಯರು, ನನ್ನ ಮಗ ಡಾಕ್ಟರ್ ಆಗಬೇಕು, ನನ್ನ ಮಗ ಬೇಗ ದುಡಿಬೇಕು, ಅವನ ಲೈಫಲ್ಲಿ ಸೆಟ್ಲ್ ಆಗಬೇಕು ಅನ್ನೋ ಥರದಲ್ಲಿ ಭಾವನೆಯಲ್ಲಿ ಮ ತಂದೆ ತಾಯಿಗಳು ಆ ಪಕ್ಕದ ಮನೆಯವ್ರು ಯಾವುದಕ್ಕೆ ಸೇರಿಸಿದ್ದಾರೆ, ನನ್ನ ಮಗನ ಯಾವ್ದು ಸೇರಿಸಿದ್ದಾರೆ, ಇದಕ್ಕೆ ನಾನು ನನ್ನ ಮಗನ ಒಳ್ಳೆ ಸ್ಕೂಲಿಗೆ ಸೇರಿಸ್ಬೇಕು, ಅವ್ನು ಬೇಗ ಒಳ್ಳೆ ಇದರೊಳಗೆ ಉನ್ನತ ಮಟ್ಟದಲ್ಲಿ ಇದಾಗ ಓದಿ ಅಥವಾ ಒಳ್ಳೆ ಎಜುಕೇಷನ್ ಬಂದು ಪಡೆದು ಬೇಗ ಒಂದು ಲೈಫಲ್ಲಿ ಸೆಟ್ಲ್ ಆಗಬೇಕು ಅಂತ ಒಂದು ಆಸೆ ಇಟ್ಕೊಂಡಿರ್ತಾರೆ. ಆಸೆ ಇಟ್ಕೊಂಡು ತಮ್ಮ ಜೀವನನ ಮಕ್ಕಳ ಎಜುಕೇಷನ್ಗೋಸ್ಕರನೇ ಮುಡುಪಾಗಿಟ್ಟು ಸಾಲ ಸೋಲ ಅಥವಾ ಇದನ್ನೆಲ್ಲ ಮಾಡಿಕೊಂಡು ಅವರು ಕಷ್ಟಪಟ್ಟು ಮಕ್ಕಳನ್ನ ಓದಿಸ್ತಾರೆ. ಆ ಓದಿಸ್ತಾ ಓದಿಸ್ತಾ ಅವರೊಂದು ಸ್ಟೇಜಿಗೆ ಬರುವಷ್ಟೊತ್ತಿಗೆ ಇವ್ರುಗಳೇನು ಮಾಡ್ತಾರೆ, ತಂದೆ ತಾಯಿನೇ ಮರ್ತು ಬಿಡ್ತಾರೆ. ಹೆಚ್ಚಿನ ಇದರೊಳಗೆ ಇಂಜಿನಿಯರಿಂಗ್ ಅಥವಾ ಪಿ ಯು ಸಿವರೆಗೆ ಸಾಧಾರಣ ತಂದೆ ತಾಯಿಗಳು ಅವ್ರ ಕಂಟ್ರೋಲ್ ಇರ್ತಾರೆ. ಪಿ ಯು ಸಿ ನಂತರದ ವಿದ್ಯಾಭ್ಯಾಸದಲ್ಲಿ ತಂದೆ ತಾಯಿಗಳನ್ನ ಮರೆತು ಅವರದ್ದೇ ಒಂದು ಗುಂಪು ಅಡ್ಡ ಥರದಲ್ಲಿ ಬೆಳ್ಕೊಂಡ್ಬಿಡ್ತಾರೆ. ಆ ಬೆಳ್ಕೊಂಡಾಗ ತಂದೆ ತಾಯಿಯ ಸಂಪರ್ಕನ ಕಡಿಮೆ ಮಾಡ್ಕೊಳ್ತಾರೆ. ಬೇರೆ ಬೇರೆ ರೀತಿಯಲ್ಲಿ ಜೊತೆ ಸಹವಾಸದಲ್ಲೋ ಅಥವಾ ಇದ್ರಲ್ಲೋ ಹೋಗ್ಬಿಟ್ಟು ಮತ್ತೇನಾಗುತ್ತೆ, ಮುಂದೆ ತಂದೆ ತಾಯಿನ ದುಃಖದಲ್ಲಿ ಮಾಡ್ತಾರೆ. ದಯವಿಟ್ಟು ಎಲ್ಲ ಮಕ್ಕಳಿಗೂ ನಾನು ಹೇಳ್ತೇನೆ, ನಿಮಗಾಗಿ ಕಷ್ಟಪಟ್ಟು ಓದಿಸಿರ್ತಾರೆ ತಂದೆ ತಾಯಿಗಳು, ಅವರ ಪೇರೆಂಟ್ಸ್ಗಳು. ಅವ್ರು ದಯವಿಟ್ಟು ಅವರಿಗೆ ಗೌರವಿಸಿ, ಅವರಿಗೆ ನೆಮ್ಮದಿಯಿಂದ ಜೀವನ ಮಾಡಲಿಕ್ಕೆ ಅವರೊಟ್ಟಿಗೆ ಜೀವನ ನಡೆಸಿ ನೀವು ಅವರಿಗೆ ಸುಖ ಶಾಂತಿ ನೆಮ್ಮದಿಯಿಂದ ಬಾಳಕ್ಕೆ ಆಸ್ಪದ ಮಾಡಿಕೊಡಿ ಅಂತ ನಮ್ಮ ತಮ್ಮ ಎಲ್ಲ ವಿದ್ಯಾರ್ಥಿಗಳಿಗೂ ನಾನು ಸವಿನಯ ಪ್ರಾರ್ಥನೆ ಮೂಲಕ ನಿಮ್ಮ ಹತ್ರ ಕೇಳ್ಕೊಳ್ತೇನೆ.
ಅಂತೇಳಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಸಂಘಟನಾ ಕಾರ್ಯದರ್ಶಿ, ಅದ್ರ ಜೊತೆಗೆ ನಮ್ಮ ವಿದ್ಯಾನಿಧಿಯ ಸಂಚಾಲಕ. ವಿದ್ಯಾನಿಧಿ ಅಂದರೆ ನಮ್ಮ ಬ್ರಾಹ್ಮಣ ಮಹಾಸಭಾದಿಂದ ಕೊಡುವಂತಹ ಒಂದು ಪ್ರತಿಷ್ಠಿತವಾದ ಪುರಸ್ಕಾರ. ಇದು ಎರಡು ರೀತಿ ಪುರಸ್ಕಾರ ನಡೆಯುತ್ತೆ. ಒಂದು ರಥ ಪುರಸ್ಕಾರ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ಪ್ರತಿಭೆಗಳನ್ನು ಗುರುತಿಸಿ ರಾಜ್ಯಾದ್ಯಂತ ಇರುವಂತಹ ಪ್ರತಿಭೆಗಳನ್ನ ತೊಂಬತ್ತೆಂಟು ಪರ್ಸೆಂಟ್ ಮೇಲೆ ಇರುವಂತಹ ಪ್ರತಿಭೆಗಳಲ್ಲಾಗ್ಲಿ ಅಥವಾ ಕೆಲವು ಸತಿ ಗ್ರಾಮೀಣ ಕಡೆಯಿಂದ ಬಂದಿರುವಂತಹ ಪ್ರತಿಭೆಗಳನ್ನು ಒಂದು ಚಿಕ್ಕದಾಗಿ ಒಂದೆರಡು ಪರ್ಸೆಂಟೇಜ್ ಕಡಿಮೆ ಇಟ್ಟಿರ್ತೀವಿ. ಬಟ್ ಆದ್ರೆ ಈ ಪ್ರತಿಭೆಗಳು ಇಲ್ಲೇ ಜಾಸ್ತಿ ಇರೋದ್ರಿಂದ ತೊಂಬತ್ತೆಂಟು ಪರ್ಸೆಂಟೇಜ್ ಮೇಲ್ಗಡೆಯಿಂದ ಬಂದಿರುವಂತಹ ಪ್ರತಿಭೆಗಳಿಗೆ ಪುರಸ್ಕಾರ ಕೊಡ್ತಾ ಇದ್ದೀವಿ. ಇದು ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ವರ್ಷದ ಪುರಸ್ಕಾರ. ಮತ್ತು ಇನ್ನೊಂದು ರೀತಿಯ ಯೋಜನೆ ಇದೆ ನಮ್ಮ ವಿದ್ಯಾನಿಧಿಯಲ್ಲಿ, ಪ್ರೋತ್ಸಾಹ ನಿಧಿ, ಸ್ಕಾಲರ್ಶಿಪ್ ಅಂತ ಒಂದು ಯೋಜನೆ ಇದೆ. ಆ ಸ್ಕಾಲರ್ಶಿಪ್ ಯೋಜನೆ ನಾವು ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ಇದರೊಳಗಡೆ ಪ್ರತಿಭೆ ಇರಲಿ ಇಲ್ದಲೇ ಇರಲಿ, ಆರ್ಥಿಕವಾಗಿ ಮಕ್ಕಳುಗಳು, ಬ್ರಾಹ್ಮಣ ಮಕ್ಕಳುಗಳು ಆರ್ಥಿಕವಾಗಿ ಹಿಂದುಳಿದಿದ್ರೆ ಅಂಥವ್ರನ್ನ ಗುರುತಿಸಿ ಅವರಿಗೆ ಪ್ರೋತ್ಸಾಹ ನಿಧಿ ಕೊಡ್ತೀವಿ. ಪ್ರೋತ್ಸಾಹ ನಿಧಿ ನಾವು ಎಷ್ಟು ಕೊಡ್ತೀವಿ ಅಂತ ಹೇಳಿದ್ರೆ, ಒಬ್ಬ ಮಗುವಿಗೆ ಒಂದು ಮಿನಿಮಮ್ ಒಂಬತ್ತು ಸಾವಿರದಿಂದ ಐವತ್ತೆರಡು ಸಾವಿರ ತನಕನೂ ಕೊಡ್ತೀವಿ. ಇದು ಯಾವುದೇ ದೃಷ್ಟಿಯಿಂದ ಪ್ರತಿಭೆ ಇರಬೇಕು, ಪ್ರೋತ್ಸಾಹ ನಿಧಿ ತಗೋಬೇಕು ಅನ್ನೋದಿಲ್ಲ. ಪ್ರತಿಭಾ ಪುರಸ್ಕಾರ ಪ್ರತಿಭೆಗಳನ್ನ ಗುರುತಿಸೋದು, ಪ್ರೋತ್ಸಾಹ ನಿಧಿ ಇದೆಯಲ್ಲ ಸ್ಕಾಲರ್ಶಿಪ್, ಅದು ಕೆ ಜಿಯಿಂದ ಪಿ ಜಿ ಅವರಿಗೆ ಕೊಡುವಂತ ಪುರಸ್ಕಾರ. ಇದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ವತಿಯಿಂದ ನಡೆಯುವಂತ ಒಂಥರ ಇದು ನಮ್ಗೆ ಪ್ರತಿಭಾ ಪುರಸ್ಕಾರ ಏನು ಅಂತ ಹೇಳಿದ್ರೆ, ಆ ರಾಷ್ಟ್ರ ಮಟ್ಟದಲ್ಲಿ ನಾವು ಹೇಗೆ ಮಕ್ಕಳುಗಳು ಅದು ದೊಡ್ಡವರು ಒಂದು ಆ ಪದ್ಮಶ್ರೀ ಪದ್ಮವಿಭೂಷಣ ಪ್ರಶಸ್ತಿ ತಗೋತಾರೋ ಅದೇ ತರನೇ ಆ ಪ್ರಶಸ್ತಿ ತರನೇ ನಾವು ಪ್ರತಿಭಾ ಪುರಸ್ಕಾರ ಮಾಡುವಂಥದ್ದು. ಮಕ್ಕಳುಗಳು ನಿಜವಾಗ್ಲೂ ದೂರದ ಊರುಗಳಿಂದ ಬಂದು ಇದನ್ನ ಎಂಜಾಯ್ ಮಾಡ್ತಾ ತಗೊಂಡು ಹೋಗ್ತಾರೆ. ಯಾವುದೇ ಮಕ್ಕಳುಗಳು ಇಲ್ಲಿ ಬಂದು ನಾವು ಬಂದು ಹೋಗ್ತಿದೀವಿ ಅನ್ನೋದು ದೃಷ್ಟಿಯಿಂದ ಅಲ್ಲ, ಖುಷಿ ದೃಷ್ಟಿಯಿಂದ ಬಂದು ಎರಡು ರೀತಿ ಮಾಡ್ತಾರೆ. ಒಂದು ಏನು ಅಂತ ಹೇಳಿದ್ರೆ, ಹಿರಿಯರ ಆಶೀರ್ವಾದ ತಗೊಂಡು ಹೋಗುವಂಥದ್ದು ಒಂದು ಹೆಮ್ಮೆ, ಆದ್ರೆ ಬಹಳ ತುಡಿತವಾಗಿ ಮಾಡ್ತಾರೆ. ಈ ವರ್ಷ ನಾವು ಆರ್ನೂರ ಐದು ಮಕ್ಕಳುಗಳನ್ನ ಪ್ರತಿಭೆಗಳನ್ನು ಗುರುತಿಸಿ ಕೊಟ್ಟ ಕೊಡ್ತಾ ಇದ್ದೀವಿ. ಅದರಲ್ಲೂ ಇನ್ನೊಂದು ಸಂತೋಷ ಪಡಬೇಕು ಅಂತ ಹೇಳಿದ್ರೆ, ಹೆಣ್ಣು ಮಕ್ಕಳೇ ಹೆಚ್ಚಾಗಿದ್ದಾರೆ. ಎರಡನೇದು ಗ್ರಾಮೀಣ ಕಡೆಯಿಂದ ಬಂದಿರುವಂತ ಮಕ್ಕಳುಗಳು ಜಾಸ್ತಿ ಇದ್ದಾರೆ. ನೂರ ಇಪ್ಪತ್ತೆಂಟು ಮಕ್ಕಳುಗಳು ನೂರು ಔಟ್ ಆಫ್ ನೂರು, ಅಂದ್ರೆ ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್, ನೂರಕ್ಕೆ ನೂರು ಪದವಿ ಪಡೆದಿರುವಂತವ್ರು. ಐದರಿಂದ ಒಂದರಿಂದ ಐದರ ತನಕ ರ್ಯಾಂಕ್ ಇರೋರು ಒಂದು ಇಪ್ಪತ್ತು ಮಕ್ಕಳುಗಳಿದ್ರೆ, ಆರರಿಂದ ಹತ್ತು ತನಕ ಮಕ್ಕಳುಗಳು ಒಂದು ಐವತ್ತು ಮಕ್ಕಳಿದ್ದಾರೆ. ಅದೇ ಥರನೇ ಹತ್ತನೇ ಮೇಲ್ಗಡೆ ಇರುವಂಥ ರ್ಯಾಂಕ್ಗಳು ಸುಮಾರಿದ್ದಾರೆ. ಇದಕ್ಕೆಲ್ಲ ಮೂಲ ಕಾರಣಕರ್ತರು ನಮ್ಮ ಅಧ್ಯಕ್ಷರಾದ ಶ್ರೀಯುತ ಅಶೋಕ್ ಹಾರ್ನಳ್ಳಿ ಅವರು. ಅವರ ನೇತೃತ್ವದಲ್ಲಿ ಈ ಕಾರ್ಯ ಕಾರ್ಯನ ಸಫಲತೆಯಿಂದ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಈಗಲೇ ನಡ್ಸ್ಕೊಳ್ಳೋದು ಹೋಗ್ತಾರೆ. ಅದರಲ್ಲೂ ಈಗ ನಮ್ಮ ಸುವರ್ಣೋತ್ಸವ ನಡೀತಾ ಇದೆ. ಸುವರ್ಣೋತ್ಸವದಲ್ಲಿ ಐವತ್ತನೇ ವರ್ಷದ ಸಂಭ್ರಮದಲ್ಲಿ ಸುವರ್ಣೋತ್ಸವದಲ್ಲಿ ಈ ಥರ ನಡೆಯೋದು ಬಹಳ ಶ್ಲಾಘನೀಯ, ನಮ್ಗೆ ಎಲ್ಲರಿಗೂ ಬಂದಿದೆ. ಅದೇ ರೀತಿ ಆಗಸ್ಟ್ ಇಪ್ಪತ್ತೆಂಟರ ನಂತರ ಈ ವರ್ಷದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಯಾರು ಹತ್ತನೇ ಹತ್ತನೇ ತರಗತಿ ಮತ್ತು ಹನ್ನೆರಡನೇ ತರಗತಿಯಲ್ಲಿ ಪರ್ಸೆಂಟೇಜ್ ಆಮೇಲೆ ಡಿಸೈಡ್ ಮಾಡ್ತೀವಿ, ಹೇಳ್ತೀವಿ. ಅವರಿಗೆ ಇಪ್ಪತ್ತೆಂಟರ ನಂತರ ಅಪ್ಲಿಕೇಶನ್ ಕೊಡ್ತೀವಿ. ದಯವಿಟ್ಟು ಈ ಸತಿ ಪುರಸ್ಕಾರ ಅಕ್ಟೋಬರು ನವೆಂಬರ್ ತಿಂಗಳಲ್ಲಿ ನಡೆಯುತ್ತೆ, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಂದು. ಎಲ್ಲ ಪೋಷಕರು, ಎಲ್ಲ ತಂದೆ ತಾಯಂದಿರು ಅದಕ್ಕೆ ಅಪ್ಲೈ ಮಾಡಿಬಿಟ್ಟು ಪುರಸ್ಕೃತರಾಗಬೇಕಂತ ಅಖಿಲ ಕರ್ನಾಟಕ ಬ್ರಾಹ್ಮಣ ವತಿಯಿಂದ ಕೇಳ್ಕೊತಾ ಇದ್ದೀನಿ.
ಅದೇ ರೀತಿ ಒಂದು ಸಂಭ್ರಮದಲ್ಲಿ ಎಲ್ಲ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಕರ್ನಾಟಕದ ವತಿಯಲ್ಲಿರುವಂತಹ ಎಲ್ಲರನ್ನ ವಿಪ್ರನ್ನೆಲ್ಲ ಸೇರಿಸಿ ಬಹು ಬೃಹದಾಕಾರವಾಗಿ ಸುಮಾರು ನಲವತ್ತರಿಂದ ಐವತ್ತು ಸಾವಿರ ಜನ ವಿಪ್ರನ್ನು ಸೇರಿಸಿ ಇದೇ ನ್ಯಾಷನಲ್ ಕಾಲೇಜ್ ಫೀಲ್ಡಲ್ಲಿ ಐದು ಮೂರು ನಾಲ್ಕು ಐದು ಜನವರಿನೇ ತಾರೀಕು ದೊಡ್ಡದಾಗಿ ಹಮ್ಮಿಕೊಂಡಿದ್ದೀವಿ. ಆ ದಿನ ಕರ್ನಾಟಕದಲ್ಲಿ ವಿಪ್ರರು ಇಲ್ಲಿ ತನಕ ಕೊಟ್ಟಿರುವ ಸೇವೆಗಳನ್ನು ಪರಿಗಣಿಸಿ ಸುಮಾರು ಐವತ್ತು ಜನಕ್ಕೆ ಸನ್ಮಾನ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಬರುವ ಒಂದು ಕಾರ್ಯಕ್ರಮ ಆಗ್ತಾ ಇದೆ. ಸರ್ವರಿಗೂ ನಿಮ್ಮ ಮುಖಾಂತರ ಎಲ್ಲರಿಗೂ ಇನ್ವೈಟ್ ಮಾಡ್ತಾ ಇದ್ದೀವಿ. ಮೂರು ನಾಲ್ಕು ಐದು ಎಲ್ಲ ಒಂದು ಏನು ನಮಗೆ ಅಭಿಜಾತಿಯಲ್ಲಿ ಕೊಟ್ಟಂತಹ ಏನು ಸಹಕಾರ ಇತ್ತು ಅದಕ್ಕಿಂತ ವಿಶೇಷವಾಗಿ ಕೊಟ್ಟು ಇವತ್ತೊಂದು ಕೂಗಾಗಿ ಬರಬೇಕಾಗಿದೆ. ಕಾರಣ ಬ್ರಾಹ್ಮಣರಲ್ಲಿ ಇವತ್ತು ಇ ಡಬ್ಲ್ಯೂ ಎಸ್ ಅನ್ನು ಇಂಪ್ಲಿಮೆಂಟ್ ಮಾಡಬೇಕಾಗಿದೆ. ಈ ಸಮಯದಲ್ಲಿ ಶ್ರೀ ಅಶೋಕ ಅನ್ನಳ್ಳಿರುವ ಒಂದು ದೈತ್ಯ ಶಕ್ತಿಯಾಗಿರುವಂತಹ ಒಂದು ಶಕ್ತಿ ಇವತ್ತು ನಮ್ಮ ಜೊತೆಯಲ್ಲಿರೋದ್ರಿಂದ ರಾಜ್ಯದಲ್ಲಿ ನಮ್ಮದು ಇ ಡಬ್ಲ್ಯೂ ಎಸ್ ಅನ್ನ ಒಂದು ಮಾಡೋ ಹಾಗೆ ಮತ್ತು ಒಂದೇ ವೇದಿಕೆಯಲ್ಲಿ ಎಲ್ಲ ವಿಪ್ರರು ಬಂದು ಒಂದು ದಾರಿಗೆ ಬರಬೇಕು, ಒಂದು ಸಮಾಜಕ್ಕೊಂದು ರೀತಿ ರೀತಿ ಆಗಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಮೂರು ನಾಲ್ಕು ಐದು ಐವತ್ತು ವರ್ಷ ತುಂಬಿರುವಂತಹ ಶುಭ ಸಮಾನದಲ್ಲಿ ಮಾಡ್ತಾ ಇದ್ವಿ. ಹಾಗೆ ಹನ್ನೊಂದನೇ ಸಮಾವೇಶನೂ ನಡೀತಾ ಇದೆ. ಆ ದಿನಕ್ಕೆ ತಾವು ಎಲ್ಲರೂ ವಿಪ್ರರೆಲ್ಲ ಬರಬೇಕು ಹಾಗೂ ತಮಗೆಲ್ಲರಿಗೂ ಈ ಮೂಲಕ ಹೇಳ್ತಾ ಇದ್ದೀವಿ. ಸಂಘಟನಾ ಅಶೋಕ್ ಇದನ್ನೆಲ್ಲ ಅಧಿಕೃತವಾಗಿ ಪ್ರೆಸ್ ಮಾಡಿದ್ದಾರೆ.
ಅಶೋಕ್ ಹಾರ್ನಳ್ಳಿ ಅವರು ಅಧಿಕೃತವಾಗಿ ಒಂದು ಪ್ರೆಸ್ ಕಾನ್ಫರೆನ್ಸ್ ಕರೆದು ಇನ್ನೊಂದ್ಸಲ ಹೇಳ್ತಾರೆ.
ಈ ಮಧ್ಯೆ ಇದು ಏನಂದ್ರೆ ಇದೊಂದು ಅಕೇಶನ್ ಆಗಿರೋದ್ರಿಂದ ಜನಗಳಿಗೆ ಹೋಗ್ತಾ ಇದೆ. ಮುಂದೆ ಇಷ್ಟೊಳಗಾಗಿ ಸುಮಾರು ಒಂದು ಸ್ವಲ್ಪ ದಿನಗಳಲ್ಲೇ ಅಶೋಕ ಅನ್ನಳ್ಳಿಯವರಿಂದ ಅಧಿಕೃತವಾಗಿ ಹೊರಾಂಗಣ ಆಗತ್ತೆ. ಆದ್ರಿಂದ ಈ ವಿಚಾರ ತಿಳಿಲಿ ಜನಗಳಿಗೆಲ್ಲ ಅನ್ನೋ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಅದರ ಒಂದು ಪ್ರಯೋಕ್ತ ಪ್ರಾಯೋಜಿಕವಾಗಿ ಇದು ಒಂದು ಸಮಾರಂಭ.
ಎಲ್ಲ ವೀಕ್ಷಕರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶುಭ ಮಂಗಳ ಸುನಿಲ್, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ರಾಜ್ಯ ಸಂಚಾಲಕಿ ಮಹಿಳಾ ವಿಭಾಗದಲ್ಲಿ. ಇವತ್ತು ಪ್ರತಿಭಾ ಪುರಸ್ಕಾರವನ್ನ ಮಾಡ್ತಾ ಇರೋದು ನಮ್ಮ ಮಕ್ಕಳು ಎಷ್ಟು ಓದಿ ಮಾರ್ಕ್ಸ್ ಅನ್ನ ತಗೊಂಡಿದ್ದಾರೆ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಅವರಿಗೆ ಮುಂದೆ ಪ್ರೋತ್ಸಾಹಿಸೋದಕ್ಕೆ ಒಂದು ಅಡಿಪಾಯ ಬೇಕು. ಅದು ಇವತ್ತು ನಾವು ಮಾಡಿದೀವಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಿಂದ. ಯಾಕೆಂದ್ರೆ ಮಕ್ಕಳಿಗೆಲ್ಲರಿಗೂ ಈಗ ಏನಾಗ್ತಿದೆ ಅಂದ್ರೆ ಸರ್ಟಿಫಿಕೇಟ್ ಒಂದಿದ್ರೆ ಸಾಕು ನನ್ನ ಜೀವನ ಮುಂದೆ ನಡೆಯುತ್ತೆ ಅಂತ. ಹಾಗಾಗಲ್ಲ, ಜ್ಞಾನ ಬೇಕು. ಜ್ಞಾನಾರ್ಜನೆಗೆ ಗುರು ಶಿಷ್ಯರ ಸಂಬಂಧದ ಬಗ್ಗೆ ಅವರಿಗೆ ಅರಿವು ಮೂಡಬೇಕು. ಆ ಗುರು ಶಿಷ್ಯರ ಸಂಬಂಧ ಹೇಗಿರುತ್ತೆ ಅನ್ನೋದರ ಒಂದು ಅರಿವು ಮೂಡಿಸೋದಕ್ಕೋಸ್ಕರ ಗುರುಗಳ ಮೂಲಕನೇ ನಾವು ಮಾತುಗಳನ್ನ ಇವತ್ತು ಅವರಿಗೆ ಮುಟ್ಸೋ ಒಂದು ಕಾರ್ಯವನ್ನ ಮಾಡಿದೀವಿ.
ಅದರ ಜೊತೆಗೆ ಈಗಾಗಲೇ ಅಭಿಜಾತೆಯನ್ನ ಮಾಡಿದ್ದ ನಮಗೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಾದ ಅಶೋಕ್ ಹಾರ್ನಹಳ್ಳಿ ಅವರು ಜನವರಿ ಮೂರು, ನಾಲ್ಕು, ಐದನೇ ತಾರೀಕು ನಮ್ಮ ಸುವರ್ಣ ಸಂಭ್ರಮವನ್ನ ಹಮ್ಮಿಕೊಂಡಿದ್ದೀವಿ. A K B M S ಐವತ್ತು ವಸಂತಗಳನ್ನ ಮುಗಿಸಿ ಈಗ ಐವತ್ತೊಂದನೇ ವಸಂತಕ್ಕೆ ಕಾಲಿಡ್ತಾ ಇದೆ. ಐವತ್ತು ವಸಂತಗಳನ್ನ ತುಂಬಿಸೋದು ಅಂದ್ರೆ ಅಷ್ಟು ಸರಿಸುಮಾರಿಗೆ ನಾವು ಹೇಳಬೇಕು ಅಂತಂದ್ರೆ ಬ್ರಾಹ್ಮಣರ ಸಮಾಜದಲ್ಲಿ ಅಷ್ಟು ಸುಲಭ ಸಾಧ್ಯ ಅಲ್ಲವೇ ಅಲ್ಲ. ಹಾಗಿದ್ರೂ ಇದು ಮುಂದುವರಿತಾ ಇದೆ ಅಂದ್ರೆ ಅದಕ್ಕೆ ನಿಮ್ಮೆಲ್ಲರ ಬೆಂಬಲನೇ ಸಾಕ್ಷಿ. ಇದೇ ರೀತಿಯಾದ ಬೆಂಬಲ ಮುಂದೆ ಕೂಡ ಇರಬೇಕು. ಹಾಗೆ ನಮ್ಮ ಸಮಾಜ ಮುಂದುವರಿಬೇಕು ಅಂದ್ರೆ ನಾವೆಲ್ಲ ಒಟ್ಟುಗೂಡಿ ಈ ಸಂಘಟನೆಯನ್ನ ಮುನ್ನಡೆಸ್ಕೊಂಡು ಹೋಗ್ಬೇಕು. ಯಾಕೆಂದ್ರೆ ಬ್ರಾಹ್ಮಣರು ಅಂತ ಬಂದಾಗ ಬ್ರಹ್ಮಜ್ಞಾನಿಗಳು ಅಂತ ಕೂಡ ನಾವು ಎಷ್ಟೋ ಕಡೆ ಕರೆದಿರೋದನ್ನ ನಡೆದಿದೆ ನಡೆದಿದೆ ಅದನ್ನ ಕರೀತಾರೆ ಕೂಡ. ಬ್ರಹ್ಮಜ್ಞಾನಿಗಳು ಅಂದ್ರೆ ಬ್ರಹ್ಮನಿಂದ ಜ್ಞಾನವನ್ನ ತೆಗೆದುಕೊಂಡವರು ಅಂತಲ್ಲ, ಬ್ರಹ್ಮನಷ್ಟೇ ಜ್ಞಾನವನ್ನ ಉಳ್ಳೋರು. ಅಂದ್ರೆ ಎಲ್ಲರನ್ನ ತೂಗಿಸ್ಕೊಂಡು ಹೋಗೋರು, ಎಲ್ಲರಿಗೂ ಒಳ್ಳೇದನ್ನ ಮಾಡಲಿ ಅಂತ ಹರಸೋರು, ಅದರ ಮುಖಾಂತರ ಕೆಲಸಗಳನ್ನ ಮಾಡೋರು ಅಂತ. ಅಂತ ಸಮಾಜದಲ್ಲಿ ನಾವೆಲ್ಲರೂ ಇರೋದ್ರಿಂದ ಮುಂದೆ ಕೂಡ ಈ ಸಂಘಟನೆಯನ್ನು ಗಟ್ಟಿಯಾಗಿ ನಡೆಸ್ಕೊಂಡು ಹೋಗ್ಬೇಕು ಅಂದ್ರೆ ನಾವೆಲ್ಲ ಒಟ್ಟಿಗಿರ್ಬೇಕು. ಈ ತ್ರಿಮಸ್ತರಲ್ಲಿ ನಮಗಿರುವಂತಹ ಒಂದು ಸಮಸ್ಯೆ ಅಂದ್ರೆ ನಾವು ತ್ರಿಮಸ್ತರು, ನಾವು ಬೇರೆ ಬೇರೆ ಅಂತ ಎಷ್ಟೋ ಸತಿ ನಾವು ಅನ್ಕೊಳ್ತೀವಿ. ಖಂಡಿತ ಅದು ಸುಳ್ಳಾಗಿದೆ. ನಾವು ಅಷ್ಟು ಜನ ಸೇರಿ ನಮ್ಮ ಬ್ರಾಹ್ಮಣ ಸಮಾಜವನ್ನ ಮುಂದುವರಿಸ್ಕೊಂಡು ಹೋದ್ರೆ, ಯಾಕೆಂದ್ರೆ ಭಾರತ ಗಟ್ಟಿಯಾಗಿರೋದಕ್ಕೆ ಬ್ರಾಹ್ಮಣ ಸಮಾಜನೇ ಅಡಿಪಾಯ. ಈ ರೀತಿ ಮುಂದೆ ಕೂಡ ನಮ್ಮ ಮಕ್ಕಳಿಗೆ ಭಾರತ ಇಷ್ಟೇ ಸುರಕ್ಷಿತವಾಗಿ ಸಿಗ್ಬೇಕು ಅಂದ್ರೆ ನಮ್ಮ ಸಮಾಜವನ್ನ ಇನ್ನಷ್ಟು ಗಟ್ಟಿ ಮಾಡ್ಬೇಕು. ಯಾಕೆ ಅಂದ್ರೆ ನಮ್ಮ ಬ್ರಾಹ್ಮಣ ಜನರು ಏನಿದ್ದಾರೆ, ವಿಪ್ರ ಬಾಂಧವರು ಏನಿದ್ದಾರೆ, ಅವರು ದಿನಾ ಸಂಧ್ಯಾ ವಂದನೆ ಮಾಡಿ ಶಕ್ತಿಯನ್ನ ದೇಶಕ್ಕೆ ತುಂಬ್ತಾ ಇದ್ದಾರೆ, ಮನೆಗೆ ತುಂಬ್ತಾ ಇಲ್ಲ. ನಮ್ಮ ಮನೆ ಅಂದ್ರೆ ನಮ್ಮ ದೇಶ, ದೇಶವನ್ನ ಶಕ್ತಿಗೊಳಿಸೋದಕ್ಕೆ ನಾವೆಲ್ಲರೂ ಮೂಲ ಕಾರಣ. ಸೊ ಹಾಗಾಗಿ ಅದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ದಯವಿಟ್ಟು ಎಲ್ಲರೂ ಒಟ್ಟಿಗೆ ಕೈ ಜೋಡಿಸಿ ಮಕ್ಕಳನ್ನ ಪ್ರೋತ್ಸಾಹಿಸೋದರ ಜೊತೆಗೆ ನಾವು ಕೂಡ ಒಟ್ಟಿಗೆ ಮುಂದೆ ನಡೆದು ಹೋಗೋಣ. ಹೀಗೆ ಮತ್ತಷ್ಟು ಕಾರ್ಯಕ್ರಮಗಳಲ್ಲಿ ನಿಮ್ಮನ್ನ ನೋಡ್ತಾ ಹೋಗ್ತೀವಿ. ಮತ್ತೊಮ್ಮೆ ನಾವು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಿಂದ ನಿಮಗೆ ಧನ್ಯವಾದವನ್ನ ಅರ್ಪಿಸ್ತಾ ಇದೀವಿ. ಯಾಕೆಂದ್ರೆ ನೀವಿಲ್ದಿರ ನಾವಿರಕ್ ಸಾಧ್ಯನೇ ಇಲ್ಲ. ಧನ್ಯವಾದ.